Renukaswamy ಕೊಲೆ ಪ್ರಕರಣದ ಎರಡನೇ ಆರೋಪಿಯಾಗಿರುವಂತಹ ದರ್ಶನ್ ಈಗ ಬೇಲ್ ಕೂಡ ಪಡ್ಕೊಂಡಿದ್ದಾರೆ. ಜೊತೆಗೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಕೂಡ ಆಗಿದ್ದಾರೆ. ಆದ್ರೆ ಅವ್ರಿಗೇನ್ ಸಮಸ್ಯೆ ಇತ್ತಲ್ಲ, ಬೆನ್ನು ನೋವಿನ ಸಮಸ್ಯೆ, ಆ ಸಮಸ್ಯೆ ಏನಾದ್ರೂ ಹಾಗಿದ್ರೆ ಗುಣ ಆಗೋಯ್ತಾ? ಕೂರೋದಕ್ಕಾಗ್ತಿರ್ಲಿಲ್ಲ, ನಿಲ್ಲೋದಕ್ಕಾಗ್ತಿರ್ಲಿಲ್ಲ, ಅಂತಹ ಸಮಸ್ಯೆಲಿದ್ದವರು ಸರ್ಜರಿ ಮಾಡಿಸ್ಕೊಂಡ್ಬಿಟ್ರ ಹಾಗಿದ್ರೆ ಇವತ್ತೇನಾಯ್ತು ಹಾಗಿದ್ರೆ ಕತೆ? ಆ ಬಗ್ಗೆ ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ.
48 ದಿನಗಳ ಬಳಿಕ ದಾಸ ಮಗನ ಹೆಗಲಿಗೆ ಭಾರ ಹಾಕುತ್ತಾ ಕುಂಟುತ್ತಾ ಆಸ್ಪತ್ರೆಯಿಂದ ಹೊರಗೆ ಬಂದಿದ್ದಾನೆ. ಅಲ್ಲಿಂದ ವಿನೀಶ್ ಧನ್ವೀರ್ ಜೊತೆ ದರ್ಶನ್ ಹೊರಟಿದ್ದು ಹೊಸಕೆರೆ ಹಳ್ಳಿಯಲ್ಲಿರೋ ಪತ್ನಿ ವಿಜಯಲಕ್ಷ್ಮಿ ಮನೆಗೆ. ಅಷ್ಟಕ್ಕೂ ದಾಸ ಆಸ್ಪತ್ರೆ ಸೇರೋಕೆ ಕಾರಣವಾಗಿದ್ದೇ ಬೆನ್ನು ಹುರಿ ಸಮಸ್ಯೆ. ಆಗಸ್ಟ್ 29ಕ್ಕೆ ಬಳ್ಳಾರಿ ಜೈಲಿಗೆ ಬಂದಿದ್ದ ದರ್ಶನ್ಗೆ ಆಗಸ್ಟ್ 31ಕ್ಕೆ ಬೆನ್ನು ನೋವು ತೀವ್ರಗೊಂಡಿತ್ತು. ಆದರೆ ಪತ್ನಿ ಮನವೊಲಿಕೆ ನಂತರ ಚಿಕಿತ್ಸೆಗೆ ಒಪ್ಪಿದ್ದ ದಾಸನಿಗೆ ಜೈಲು ವೈದ್ಯಾಧಿಕಾರಿಗಳು ತಪಾಸಣೆ ನಡೆಸಿದರು. ಅಕ್ಟೋಬರ್ 22ಕ್ಕೆ MRI scanning ಮಾಡಲಾಯಿತು. ಸ್ಕ್ಯಾನಿಂಗ್ ವೇಳೆ ತೆರೆದುಕೊಂಡ ಸಂಗತಿಗಳು ದರ್ಶನ್ ಅಭಿಮಾನಿಗಳಲ್ಲಿ ಅಕ್ಷರಶಃ ಸಂಕಟವನ್ನೇ ಸೃಷ್ಟಿಸಿತ್ತು. ಆ ಸತ್ಯಗಳೆಲ್ಲವೂ ಬಯಲಾಗಿದ್ದು ಹೈಕೋರ್ಟ್ನಲ್ಲಿ ದಾಸನ ಪರ ವಕೀಲರ ವಾದದಿಂದ. ಕೋರ್ಟ್ ಮುಂದೆ ಸರ್ಜರಿ ಆಗದಿದ್ರೆ ಲಕ್ವಾ ಹೊಡಿಬಹುದು, ಕೈಕಾಲು ಸ್ವಾಧೀನ ಕಳೆದುಕೊಳ್ಳಬಹುದು ಅಂತ ದರ್ಶನ್ ಪರ ವಕೀಲರು ವಾದ ಮಂಡಿಸಿದ್ರು. ಬಳಿಕ ಕೋರ್ಟ್ ಸರ್ಜರಿ ಕಾರಣಕ್ಕೆ ಅಕ್ಟೋಬರ್ 30ರಂದು ಮಧ್ಯಂತರ ಜಾಮೀನು ಮಂಜೂರು ಮಾಡಿತ್ತು. ಇದಾದ 2 ದಿನಗಳ ಬಳಿಕ ಬೆಂಗಳೂರಿನ BGS ಆಸ್ಪತ್ರೆಗೆ ದರ್ಶನ್ ದಾಖಲಾಗಿದ್ರು. ಇನ್ನು ರೆಗ್ಯುಲರ್ ಬೇಲ್ ವಿಚಾರಣೆ ಬಂದಾಗಲೂ ದಾಸನ ಪರ ವಕೀಲರು ಡಿಸೆಂಬರ್ 11ಕ್ಕೆ ಸರ್ಜರಿ ಎಂದಿದ್ರು. ಹೈಕೋರ್ಟ್ ಡಿಸೆಂಬರ್ 13ರಂದು ರೆಗ್ಯುಲರ್ ಬೇಲ್ ನೀಡಿದ 5ನೇ ದಿನಕ್ಕೆ ಕೊಲೆ ಆರೋಪಿ ದರ್ಶನ್ ಮನೆಗೆ ತೆರಳಿದ್ದಾನೆ. ಸದ್ಯಕ್ಕಂತೂ ಸರ್ಜರಿ ಆಗಿಲ್ಲ. ಕಾನೂನು ಹೋರಾಟ, ಬೆನ್ನು ನೋವಿನ ಸ್ಥಿತಿ ಎಲ್ಲವನ್ನೂ ನೋಡಿಕೊಂಡು ಸರ್ಜರಿ ಬಗ್ಗೆ ನಿರ್ಧರಿಸುವ ಸಾಧ್ಯತೆ ಇದೆ. ಅಕಸ್ಮಾತ್ ಸರ್ಜರಿ ಮಾಡಿಸದೇ ಇದ್ರೆ ಹೈಕೋರ್ಟ್ ಎಚ್ಚರಿಸಿದಂತೆ ದಾಸನಿಗೆ ಸಂಕಷ್ಟ ತಪ್ಪಿದ್ದಲ್ಲ. Bureau report, TV9.